ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ನಾಳಿನ ದಿವಸ ಅತ್ಯಂತ ಪುಣ್ಯಮಯವಾದಂತಹ ದಿನ. ಏನು ಅಂತಂದ್ರೆ ರಥಸಪ್ತಮಿ ಅಂತಕ್ಕಂಥ ಒಂದು ದಿನ. ಆ ದಿನದಲ್ಲಿ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಸ್ನಾನ ಪೂಜಾದಿಗಳನ್ನು ಮಾಡುವುದರಿಂದ ಅನೇಕ ವರ್ಷಗಳಿಂದ ನಮ್ಮನ್ನು ಬಾಧಿಸ್ತಾ ಇರ್ತಕ್ಕಂಥ ರೋಗಗಳು ಆ ಸೂರ್ಯದೇವನ ಒಂದು ಕೃಪೆಯಿಂದ ದೂರವಾಗ್ತಾವ ಅಂತಕ್ಕಂಥ ಒಂದು ಇತಿಹಾಸ ಐತಿ. ಅಂತಹ ಒಂದು ರಥಸಪ್ತಮಿಯ ಒಂದು ಚರಿತ್ರೆಯನ್ನ ನಾವು ನೀವೆಲ್ಲರೂ ಈಗ ಶ್ರವಣ ಮಾಡೋಣ. ದ್ವಾಪರ ಯುಗದಲ್ಲಿ ಕೃಷ್ಣ ಪರಮಾತ್ಮನ ಒಂದು ಆದೇಶದಂತೆ ಪಾಂಡವರು ಏನು ಮಾಡಿದ್ರಪ್ಪ ಅಂದ್ರೆ ಆ ಸೂರ್ಯದೇವನ ಆರಾಧನೆಯನ್ನ ಮಾಡಿದರು. ವನವಾಸದಲ್ಲಿದ್ದಂತಹ ಸಂದರ್ಭದೊಳಗ ಸೂರ್ಯದೇವನ ಒಂದು ಉಪಾಸನೆಯನ್ನ ಮಾಡಿದರು. ಸೂರ್ಯದೇವನ ಉಪಾಸನೆಯನ್ನ ಮಾಡಿರ್ತಕ್ಕಂಥ ಪಾಂಡವರಿಗೆ ಆ ಸೂರ್ಯದೇವ ಅತ್ಯಂತ ಆನಂದದಿಂದ ಒಲಿದು ಆ ಪಾಂಡವರಿಗೆ ಊಟವನ್ನು ಮಾಡಲಿಕ್ಕೆ ಅಕ್ಷಯ ಪಾತ್ರೆಯನ್ನು ನೀಡಿದ. ಆ ಅಕ್ಷಯ ಪಾತ್ರೆಯಿಂದ ಪಾಂಡವರು ಏನು ಮಾಡಿದರು ಅಂತಂದ್ರೆ ತಮ್ಮ ಎಲ್ಲ ವನವಾಸದ ಒಂದು ಕಾಲದೊಳಗ ಅತ್ಯಂತ ಸಂತುಷ್ಟಿಯಿಂದ ಸಂತೋಷಭರಿತರಾಗಿ ತಮ್ಮ ವನವಾಸವನ್ನ ಪೂರ್ಣಗೊಳಿಸಿದ್ರು ಅಂತಕ್ಕಂಥ ಒಂದು ಇತಿಹಾಸ ಬರ್ತದೆ. ಅದಕ್ಕೆ ಆ ಸೂರ್ಯದೇವನ ಒಲುಮೆಯಿಂದ ಆ ಪಡೆದಿರ್ತಕ್ಕಂಥ ಅಕ್ಷಯ ಪಾತ್ರೆ ಅದು ಸೂರ್ಯದೇವನ ಒಂದು ವರ ಆಗಿತ್ತು ಅಂತಕ್ಕಂಥದ್ದು ಬರ್ತದೆ. ಪಾಂಡವರ ಒಂದು ವನವಾಸ ಅತ್ಯಂತ ಸಂತೋಷದಿಂದ ಮುಗೀಲಿಕ್ಕೆ ಕಾರಣ ಯಾರು ಅಂತಂದ್ರ ಆ ಜಗದ ಚಕ್ಷು ಆಗಿರ್ತಕ್ಕಂಥ, ಜಗದ ಕಣ್ಣಾಗಿರ್ತಕ್ಕಂಥ ಸೂರ್ಯದೇವ ಅಂತ ಹೇಳಿ ಇಲ್ಲಿ ಇತಿಹಾಸ ಬರ್ತತಿ. ಇದಷ್ಟೇ ಅಲ್ದ ಶ್ರೀರಾಮಚಂದ್ರ ರಾವಣನ ವಿರುದ್ಧ ಯುದ್ಧವನ್ನ ಮಾಡುವುದಕ್ಕಿಂತ ಮುಂಚೆ ಅಗಸ್ತ್ಯ ಮಹಾಮುನಿಗಳಿಂದ ಉಪದೇಶವನ್ನ ಪಡೆದು ಆದಿತ್ಯ ಹೃದಯ ಸ್ತೋತ್ರವನ್ನ ಮಾಡ್ತಾನ. ಆದಿತ್ಯ ಹೃದಯ ಸ್ತೋತ್ರದ ಮೂಲಕ ಸೂರ್ಯನನ್ನ ಆರಾಧನೆ ಮಾಡಿ ಅವನಿಂದ ಏನು ಮಾಡ್ತಾನಪ್ಪ ಅಂದ್ರ ವರವನ್ನು ಸಹಿತ ಪಡೆಯುವಂತವನಾಗ್ತಾನ. ಶ್ರೀರಾಮಚಂದ್ರನಂತ ಆ ಮರ್ಯಾದಾ ಪುರುಷೋತ್ತಮನ ಆ ಒಂದು ಸೂರ್ಯನ ಒಂದು ಆರಾಧನೆಯನ್ನ ಮಾಡಿದ. ಯಾಕ ಅಂತಂದ್ರ ನಮಗೆಲ್ಲ ಆರೋಗ್ಯ ಸಿಗಬೇಕು ಅಂತಂದ್ರ ಸೂರ್ಯನ ಒಂದು ಆರಾಧನೆಯನ್ನ ನಾವೆಲ್ಲರೂ ಮಾಡಲೇಬೇಕು ಅಂತಕ್ಕಂಥದ್ದು. ಇಷ್ಟ ಅಲ್ದ ಸತ್ರಾರ್ಜಿತ ಮಹಾರಾಜ ಸೂರ್ಯನ ಒಂದು ಆರಾಧನೆಯನ್ನ ಮಾಡಿ ಸುಮಂತ್ಯಕ ಮಣಿಯನ್ನ ಪಡೆದು ತನ್ನ ಒಂದು ಇತಿಹಾಸದೊಳಗ ಅಜರಾಮರನಾಗಿ ಉಳಿದ ಅಂತಕ್ಕಂಥ ಒಂದು ಇತಿಹಾಸ ಬರ್ತತಿ. ಹೀಗಿರುವಂತಹ ಸಂದರ್ಭದೊಳಗ ಹಿಂದೆ ಯಶೋವರ್ಮ ಅಂತಕ್ಕಂಥ ರಾಜ, ಆ ರಾಜನಿಗೆ ಒಬ್ಬ ಮಗ ಹುಟ್ಟಿದ್ದ. ಆ ಮಗ ಹುಟ್ಟಿದಂಥ ಸಂದರ್ಭದೊಳಗ ಅವ ಬಹಳಷ್ಟು ರೋಗಿಷ್ಠನಾಗಿದ್ದ. ಅವಾಗ ಜ್ಯೋತಿಷಿಗಳನ್ನ ವಿಚಾರ ಮಾಡಿದಾಗ ಇವನಿಗೆ ರೋಗ ಯಾಕ ಪ್ರಾಪ್ತಿಯಾಗೈತಂದ್ರ ಇವನ ಒಂದು ಸಂಚಿತ ಕರ್ಮದಿಂದ ಈ ಒಂದು ರೋಗ ಅವನಿಗೆ ಪ್ರಾಪ್ತಿಯಾಗೈತಿ. ಈ ರೋಗ ನಿವಾರಣೆ ಆಗಬೇಕು ಅಂತಂದ್ರ ರಥಸಪ್ತಮಿಯ ವ್ರತವನ್ನ ಆಚರಣೆ ಮಾಡಿದಾಗ ಮಾತ್ರ ಇವನಿಗೆ ಆ ರೋಗ ಕಡಿಮೆಯಾಗಿ ಆ ಸೂರ್ಯದೇವನ ಕೃಪೆಯಿಂದ ಇವ ಏನ್ ಮಾಡ್ತಾನಂದ್ರ ಆರೋಗ್ಯವನ್ನ ಪಡಿತನ, ಪ್ರಭಾವಶಾಲಿ ಆಗ್ತಾನಂತ ಹೇಳಿ ಆ ಜ್ಯೋತಿಷಿಗಳು ಹೇಳಿದಾಗ ಆ ರಾಜಕುಮಾರ ಏನ್ ಮಾಡಿದ ಅಂದ್ರ ತನ್ನ ಮಗನ ಸಲುವಾಗಿ ಆ ಒಂದು ರಥಸಪ್ತಮಿಯ ಒಂದು ವ್ರತವನ್ನ ಆಚರಣೆ ಮಾಡಿ ತನ್ನ ಒಂದು ಮಗನಿಗೆ ಬಂದಂತ ಅನಾರೋಗ್ಯವನ್ನ ದೂರ ಮಾಡಿ ಅವನನ್ನ ಒಳ್ಳೆಯ ಪ್ರಭಾವಶಾಲಿಯಾಗಿರ್ತಕ್ಕಂಥ ರಾಜಕುಮಾರನನ್ನಾಗಿ ಮಾಡಿದ ಅಂತಕ್ಕಂಥ ಒಂದು ಇತಿಹಾಸ ಬರ್ತತಿ. ಈ ಒಂದು ದಿನದೊಳಗ ನಾವು ಏನು ಮಾಡ್ಬೇಕಂತಂದ್ರ 7 ಎಕ್ಕದ ಎಲೆಗಳನ್ನ, ಎಕ್ಕಿ ಎಲೆಗಳನ್ನ ತೆಗೆದುಕೊಂಡು ಸ್ನಾನವನ್ನ ಮಾಡುವಂಥದ್ದು ಒಂದು ಪದ್ಧತಿ. ಪ್ರತಿಯೊಬ್ಬ ದೇವರಿಗೂ ಒಂದೊಂದು ವಿಶೇಷವಾದ ಒಂದು ಹೂವು, ಒಂದು ಪತ್ರಿ ಬಹಳಷ್ಟು ವಿಶೇಷವಾಗಿರ್ತತಿ. ಹೆಂಗ ಪರಮಾತ್ಮನಿಗೆ ಬಿಲ್ವ ಪತ್ರಿ ಪ್ರಿಯ ಐತಲ್ಲ, ಹೆಂಗ ವಿಷ್ಣು ಪರಮಾತ್ಮನಿಗೆ ತುಳಸಿ ಪತ್ರಿ ಪ್ರಿಯ ಐತಲ್ಲ, ಹಂಗ ಸೂರ್ಯ ಭಗವಾನನಿಗೆ ಅರ್ಕ ಅಂದ್ರ ಎಕ್ಕದ ಎಲೆ ಬಹಳಷ್ಟು ಪ್ರಿಯವಾಗಿರ್ತದೆ. ಅದಕ್ಕ ನಮ್ಮ ದೇಹದಲ್ಲಿರ್ತಕ್ಕಂಥ ಆ ಅನಾರೋಗ್ಯ ದೂರ ಆಗಬೇಕಂದ್ರ ಆ ಒಂದು ರಥಸಪ್ತಮಿಯ ದಿವಸ, ನಾಳಿನ ದಿವಸ ಏನು ಮಾಡ್ಬೇಕಂದ್ರ 7 ಎಕ್ಕದ ಎಲೆಗಳನ್ನ ತೆಗೆದುಕೊಂಡು ಆ ಒಂದು ಸ್ನಾನವನ್ನ ಮಾಡುವುದರಿಂದ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಆ ಒಂದು ಅನಾರೋಗ್ಯ ರೋಗ ರುಜಿನಾದಿಗಳು ಏನಾಗ್ತಾವಂತಂದ್ರ ದೂರ ಆಗ್ತಾವ. ಇದ್ರೊಳಗೆ ಎಳ್ಳಷ್ಟು ಸಂಶಯ ಇಲ್ಲ ಅಂತಕ್ಕಂಥ ಒಂದು ಇತಿಹಾಸ ಬರ್ತತಿ. ಇನ್ನ ಸೂರ್ಯದೇವ ಏನ್ ಮಾಡ್ತಾನಂದ್ರ ಸೂರ್ಯದೇವನ ರಥಕ್ಕ ಒಂದ ಚಕ್ರ, 7 ಕುದುರೆಗಳದಾವು. ಆ ಅರುಣ ಅಂತಕ್ಕಂಥ ಸಾರಥಿಯ ಒಂದು ಸಾರಥ್ಯದೊಳಗ ಸೂರ್ಯದೇವ ಏನು ಮಾಡಿದ ಅಂತಂದ್ರೆ ಈ ಜಗತ್ತನ್ನ ಪ್ರದಕ್ಷಿಣೆ ಹಾಕಲಿಕ್ಕೆ ಶುರು ಮಾಡಿದ. ಅವ ಸೂರ್ಯದೇವ ಬರದೇ ಇದ್ರ ನಾವು ಯಾರು ಸಹಿತ ಇವತ್ತ ಅನ್ನವನ್ನ ಉಣ್ಣುವ ಹಾಗೆ ಇಲ್ಲ ಅಂತಕ್ಕಂಥ ಒಂದು ಇತಿಹಾಸ ಬರ್ತದೆ. ಇಂತಹ ಸೂರ್ಯದೇವ ಆ ವೈವಸ್ವತ ಮನ್ವಂತರದೊಳಗ ಮಾಘಶುದ್ಧ ಸಪ್ತಮಿಯ ದಿವಸ ಏನ್ ಮಾಡಿದ ಅಂದ್ರ ಸೂರ್ಯದೇವ ತನ್ನ ಒಂದು ರಥವನ್ನ ಏರಿದ ಅಂತಕ್ಕಂಥದ್ದು ಬರ್ತತಿ. ಆ ರಥವನ್ನ ಏರಿ ಮಂದೇಹ ಅಂತಕ್ಕಂಥ ರಾಕ್ಷಸನನ್ನ ಕೊಂದು ಈ ಜಗತ್ತಿಗೆ ಒಳಿತನ್ನ ಮಾಡಿದ ಅಂತಕ್ಕಂಥ ಒಂದು ಇತಿಹಾಸ ಬರ್ತತಿ. ಆದ್ದರಿಂದ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯ ದಿವಸ ಆ ಸೂರ್ಯ ಜನಿಸಿದ್ದರಿಂದ ಆ ಸೂರ್ಯನ ಒಂದು ಜನನದ ಒಂದು ದ್ಯೋತಕವಾಗಿ ಆ ಸೂರ್ಯನ ಜನನವಾದ ದಿವಸನ ಆ ಸೂರ್ಯ ಏನು ಮಾಡಿದ ಅಂದ್ರ ಆ ರಥವನ್ನ ಏರಿ ಈ ಲೋಕದ ಸಂಚಾರವನ್ನ ಮಾಡಿದ್ದರ ಒಂದು ಪ್ರಯುಕ್ತವಾಗಿ ನಾವು ನೀವೆಲ್ಲರೂ ಏನ್ ಮಾಡ್ತೇವೆ ಅಂದ್ರೆ ಈ ರಥಸಪ್ತಮಿ ಅಂತಕ್ಕಂಥ ಒಂದು ದಿನದೊಳಗ ಅತ್ಯಂತ ಪುಣ್ಯಮಯವಾದಂತಹ ಆ ಸೂರ್ಯ ಸ್ನಾನವನ್ನ, ಆ ರಥಸಪ್ತಮಿಯ ಒಂದು ವ್ರತವನ್ನ ನಾವು ನೀವೆಲ್ಲರೂ ಕೇಳಿದ್ರ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಜಡ್ಡುಗಳು, ಎಲ್ಲ ಅನಾರೋಗ್ಯ ಬಾಧೆಗಳು ದೂರ ಆಗ್ತವ ಅನ್ನೋದ್ರೊಳಗೆ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನಮ್ಮ ಭಾರತದ ಪರಂಪರೆ ಅತ್ಯಂತ ವೈಭವಯುತವಾದಂತಹ ಪರಂಪರೆಯಾಗಿದ್ದರಿಂದ ನಾವು ನೀವೆಲ್ಲರೂ ಆ ಪರಂಪರೆಯನ್ನ ಆಚರಿಸಿಕೊಂಡು, ಉಳಿಸಿಕೊಂಡು, ಬೆಳೆಸಿಕೊಂಡು ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.